ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಇಂದು ಶಾಸ್ತ್ರೋಕ್ತವಾಗಿ ಹಾಸನಾಂಬೆ ದೇವಿಯ ಗರ್ಭಗುಡಿ ಬಾಗಿಲು ಓಪನ್. ಭಕ್ತರಿಗೆ ದರ್ಶನ ನೀಡಿದ ಹಾಸನಾಂಬೆ. ನಾಳೆಯಿಂದ ಸಾರ್ವಜನಿಕರಿಗೆ ದೇವಿ ದರ್ಶನದ ಅವಕಾಶ. ಹಾಸನಾಂಬೆ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಿನ್ನೆಲೆ ಹೆಲಿ ಟೂರಿಸಂಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಚಾಲನೆ. ಆಗಸದಿಂದ ಹಾಸನ ವೀಕ್ಷಣೆ ಮಾಡಲು ಜಿಲ್ಲಾಡಳಿತದಿಂದ ಹಾಸನ ಹೆಲಿ ಟೂರಿಸಂ ಪ್ಯಾಕೇಜ್. ಕುರಿ ತುಂಬಿದಂತೆ ಮಕ್ಕಳನ್ನ ತುಂಬಿದ ಖಾಸಗಿ ಶಾಲಾ ವಾಹನ. ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾದ ಖಾಸಗಿ ಶಾಲೆ. ಅರಕಲಗೂಡು ತಾಲೂಕಿನಲ್ಲಿ ಘಟನೆ.
ಹಾಸನದ ಅಧಿದೇವತೆ, ನಾಡಿನ ಶಕ್ತಿ ದೇವತೆ ಹಾಸನಾಂಬ ದೇವಿ ದರ್ಶನೋತ್ಸವಕ್ಕೆ ಇಂದು ವಿದ್ಯುಕ್ತ ಚಾಲನೆ ನೀಡಲಾಯಿತು.
ಶಾಸ್ತ್ರೋಕ್ತವಾಗಿ ತೆರೆದ ಹಾಸನಾಂಬೆ ಗರ್ಭಗುಡಿ ಬಾಗಿಲು. ವರ್ಷಕ್ಕೊಮ್ಮೆ ದರ್ಶನ ನೀಡೋ ಹಾಸನಾಂಬೆ ದೇವಾಲಯ ಓಪನ್. ನಾಳೆಯಿಂದ ಸಾರ್ವಜನಿಕರಿಗೆ ದರ್ಶನಾವಕಾಶ. ಹೌದು, ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಭಾಗ್ಯ ನೀಡೋ ಹಾಸನಾಂಬೆ ದೇವಾಲಯದ ಗರ್ಭಗುಡಿ ಬಾಗಿಲು ಇಂದು ಮಧ್ಯಾಹ್ನ 12:21ಕ್ಕೆ ತೆರೆಯಿತು. ಬೆಳಗ್ಗೆಯಿಂದಲೇ ದೇವಾಲಯದ ಅರ್ಚಕ ಗಣ ಗರ್ಭಗುಡಿ ಬಾಗಿಲಿನ ಮುಂದೆ ಪೂಜಾ ಕೈಂಕರ್ಯ ಕೈಗೊಂಡಿತ್ತು. ಮಧ್ಯಾಹ್ನದ ವೇಳೆಗೆ ಅರಸು ವಂಶಸ್ಥರು ಹಾಸನಾಂಬೆ ದೇವಾಲಯದ ಮುಂದೆ ಬಾಳೆಕಂಬವನ್ನು ಸಾಂಪ್ರದಾಯಿಕವಾಗಿ ಕಡಿದ ಕೂಡಲೇ ದೇವಾಲಯದ ಗರ್ಭಗುಡಿ ಬಾಗಿಲು ತೆರೆಯಿತು. ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ, ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಸಿದ್ಧಗಂಗಾ ಕಿರಿಯ ಶ್ರೀಗಳು ಸೇರಿದಂತೆ ವಿವಿಧ ಮಠಗಳ ಸ್ವಾಮೀಜಿಗಳು, ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಗರ್ಭಗುಡಿ ಬಾಗಿಲು ತೆರೆಯಲಾಯಿತು. ಇಂದಿನಿಂದ ಅಕ್ಟೋಬರ್ 23ರವರೆಗೆ ದರ್ಶನೋತ್ಸವ ನಡೆಯಲಿದ್ದು, ನಾಳೆಯಿಂದ 22ರವರೆಗೆ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಹಾಸನಾಂಬೆ ದೇವಾಲಯಕ್ಕೆ ರಾಜ್ಯ ಮಾತ್ರವಲ್ಲದೆ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಪ್ರತಿ ವರ್ಷ ಬರುತ್ತಿದ್ದು, ಇಲ್ಲಿ ಬಂದು ಹೋದ ಮೇಲೆ ನಮಗೆ ಒಳ್ಳೆಯದಾಗಿದೆ, ಮಾಡಿಕೊಂಡ ಹರಕೆ ಈಡೇರಿದೆ ಎಂಬ ವಿಚಾರವನ್ನು ಹಲವರು ಹಂಚಿಕೊಂಡಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂಜ್ಯ ಸ್ವಾಮೀಜಿ ಹೇಳಿದ ಹಾಗೆ ನವರಾತ್ರಿಯ 9 ದಿನಗಳು ಮತ್ತು ವಿಜಯದಶಮಿಯನ್ನ ಮುಗಿಸಿದ ಮರು ವಾರವೇ ಹಾಸನಾಂಬೆಯ ದರ್ಶನದ ಕಾರ್ಯಕ್ರಮ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಜಗತ್ತಿನಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ವಿವಿಧ ರೂಪಗಳು. ದೇವರೊಬ್ಬ ನಾಮ ಹಲವು ಬಸವಣ್ಣವರು ಹೇಳಿದ ಹಾಗೆ ಇರುವ ಒಂದು ಶಕ್ತಿ ವಿವಿಧ ರೂಪಗಳಲ್ಲಿ ಪ್ರಕಟವಾದದ್ದೇ ಆದರೆ ಯಾವ ರೀತಿ ಕಾಣಬಹುದು? ನಮ್ಮ ಪರಂಪರೆಯಲ್ಲಿ ಈ ಗಾಡನ್ನ ಶಬ್ದವನ್ನ ಮೂರು ಲೆಟರ್ಗಳಲ್ಲಿ ವಿಂಗಡಿಸಿದಾಗ ಜನರೇಟರ್, ಆರ್ಗನೈಸರ್, ಡೆಸ್ಟ್ರಾಯರ್, ಸೃಷ್ಟಿ ಮತ್ತು ಸ್ಥಿತಿ ಮತ್ತು ಲಯ.
ಅದೇ ಸ್ವರೂಪದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ನಾವು ಪುರುಷ ರೂಪದಲ್ಲಿ ನೋಡಿದ್ದಾರೆ. ಅದಕ್ಕೆ ಇನ್ನೊಂದು ಪ್ರತಿರೂಪದಲ್ಲಿ ಬ್ರಹ್ಮನಿಗೆ ಸರಸ್ವತಿಯಾಗಿ, ವಿಷ್ಣುವಿಗೆ ಲಕ್ಷ್ಮಿಯಾಗಿ ಮತ್ತು ಶಿವನಿಗೆ ಕಾಳಿ ಅಥವಾ ಶಕ್ತಿಯ ರೂಪದಲ್ಲಿರ್ತಕ್ಕಂಥ. ಕೆಲವು ಕಡೆ ತ್ರಿಮೂರ್ತಿಗಳನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರ ರೂಪದಲ್ಲಿ ಪೂಜಿಸಿದ್ದಾರೆ. ವಿಶೇಷವಾಗಿ ನಮ್ಮ ಹಾಸನದಲ್ಲಿ ನಿಜವಾಗಿ ಕೂಡ ಅಧಿಷ್ಠಾನಭೂತವಾಗಿರ್ತಕ್ಕಂಥ ಆ ದಿವ್ಯ ಚೈತನ್ಯಕ್ಕೆ ವ್ಯಕ್ತ ರೂಪದಲ್ಲಿ ಕಾಣ್ತಕ್ಕಂಥದ್ದು ಮಾತೆಯ ಶಕ್ತಿ. ಅದು ನಮ್ಮ ಹಾಸನದಲ್ಲಿ ಮಾತೆ ಕಾಳಿಯಾಗಿ, ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ ಮೂರು ರೂಪದಲ್ಲಿ ನೆಲೆಗೊಂಡಿರ್ತಕ್ಕಂಥದ್ದು. ಒಂದೇ ಶಕ್ತಿ ಮೂರು ಕಾರ್ಯಗಳನ್ನು ನೆರವೇರಿಸತಕ್ಕಂಥ ರೀತಿ ಸೃಷ್ಟಿಕ್ರಿಯೆಯನ್ನ ಸರಸ್ವತಿಯ ಮುಖಾಂತರವೂ ಕೂಡ, ಇನ್ನೊಂದು ಆ ಸಸ್ಟೆನೆನ್ಸ್, ಅದನ್ನ ಸ್ಥಿತಿಯನ್ನು ಮಾಡ್ತಕ್ಕಂತಹ ಕಾರ್ಯವನ್ನ ಲಕ್ಷ್ಮಿ ರೂಪದಲ್ಲಿ, ಲಯ ಕಾರ್ಯವನ್ನ ಕಾಳಿಯ ರೂಪದಲ್ಲಿ ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಸಾಂಕೇತಿಕವಾಗಿ ಇಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿಯರನ್ನ ಪೂಜಿಸ್ತಕ್ಕಂಥ ಪರಂಪರೆ ಬಹಳ ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಅದನ್ನ ವಿಶೇಷವಾಗಿ ಈ ವರ್ಷ ಇವತ್ತು ನಮ್ಮ ಕಂದಾಯ ಸಚಿವರು ನಿಂತು ಎಲ್ಲ ಜನಪ್ರತಿನಿಧಿಗಳನ್ನ, ಅಧಿಕಾರಿ ವರ್ಗದವರನ್ನ ಮತ್ತು ಸಾಮಾನ್ಯ ಜನರನ್ನ, ಭಕ್ತರನ್ನ ಜೊತೆಯಲ್ಲಿ ನಿಂತ್ಕೊಂಡು ಉತ್ತಮವಾದಂತಹ ವ್ಯವಸ್ಥಿತವಾದ ರೀತಿಯಲ್ಲಿ ಶಿಸ್ತಾಗಿ ಇವತ್ತಿನ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಅವರೇ ಈಗಾಗಲೇ ಹೇಳಿದ 22ನೇ ತಾರೀಕಿನವರೆಗೂ ಕೂಡ ಈ ಕಾರ್ಯಕ್ರಮ ಸಾರ್ವಜನಿಕರಿಗೆ ಮತ್ತು 23ನೇದು ಶಾಸ್ತ್ರಕ್ಕೋಸ್ಕರ ಇರ್ತದೆ. ಒಟ್ಟು ಇವತ್ತಿನಿಂದ 15 ದಿನಗಳ ಕಾಲ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾಡಿನ ಸಕಲ ಭಕ್ತರು ಕೂಡ ಪಾಲ್ಗೊಳ್ಬೇಕು. ಮತ್ತು ನಾಡಿಗೆ ನಮ್ಮ ದೇಶ ಹೇಳಿ ಕೇಳಿ ಆ ರೈತಾಪಿ ಒಂದು ದೇಶ. ಇವತ್ತಿನ ಕೂಡ ನಮ್ಮ ದೇಶದ ಬೆನ್ನೆಲುಬು ರೈತ. ಆ ರೈತನಿಗೆ ಬಹು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಮಳೆ ಮತ್ತು ಬೆಳೆ ಚೆನ್ನಾಗಿ ಬಂದು ಬೆಳೆದಂತ ಬೆಳೆಗೆ ಬೆಲೆಗಳು ಮತ್ತು ಸಮಸ್ತ ನಾಗರಿಕರಿಗೆ, ದೇಶಬಂಧುಗಳಿಗೆ ಆರೋಗ್ಯ ಸನ್ಮಂಗಳವನ್ನ ತಾಯಿ ಭಗವತಿ ಉಂಟು ಮಾಡಲಿ. ಇದೇ ಸಂದರ್ಭದಲ್ಲಿ ಸಿದ್ದೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ, ರಥೋತ್ಸವ ಕೂಡ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಭಕ್ತಾದಿಗಳು ಆಧುನಿಕವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಆಧ್ಯಾತ್ಮಿಕತೆಯನ್ನು ಮೈಗೂಡಿಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬರ್ತಕ್ಕಂಥ ಲಕ್ಷಾಂತರ ಮಂದಿ ಭಕ್ತರು ಸುಕ್ಷೇಮವಾಗಿ ಬಂದು ಸುಕ್ಷೇಮವಾಗಿ ಮನೆಗಳಿಗೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ. ಅದರ ಲಾಭವನ್ನ, ಭಕ್ತಿಯ ಲಾಭವನ್ನು ಪಡ್ಕೊಳ್ಬೇಕು ಅಂತ ಕೇಳ್ತಾ ಸಮಸ್ತ ನಾಡಿನ ಜನಗಳಿಗೆ ಮತ್ತೊಮ್ಮೆ ದೇವ ದೇವಿಯರ ಆಶೀರ್ವಾದವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಪ್ರತಿ ವರ್ಷದಂತೆ ಈ ವರ್ಷನೂ ಹಾಸನಾಂಬ ತಾಯಿ ದ್ವಾರ ಓಪನ್ ಆಗಿದೆ. ನಾನು ಮುಂದೆನೆ ನಿಂತಿದ್ದೆ. ದೀಪ ಉರಿತಾ ಇತ್ತು, ಹೂವು ಬಾಡಿರ್ಲಿಲ್ಲ. ಬಹಳ ರೋಮಾಂಚನಕಾರಿ ದೃಶ್ಯ ಅಂತಾನೆ ಹೇಳ್ಬೋದು. ಕಣ್ತುಂಬಿ ಬಂತು.
ನಾವು ಚಿಕ್ಕ ವಯಸ್ಸಿಂದನೂ ಇಲ್ಲೇ ಬಂದು ಓಡಾಡ್ಕೊಂಡು ಇಲ್ಲೆಲ್ಲ ದರ್ಶನ ಮಾಡ್ತಾ ಇದ್ವಿ. ಅವಾಗ ಇಷ್ಟೊಂದ್ ಜನ ಬರ್ತಾ ಇರ್ಲಿಲ್ಲ. ಈಗ ಪ್ರತಿ ವರ್ಷದಕ್ಕಿಂತನೂ ಪ್ರತಿ ವರ್ಷ ತುಂಬಾ ಜನ ಬರ್ತಾರೆ. ಯಾಕೆಂದ್ರೆ ಅದ್ರದ್ದು ಪ್ರಚಾರ ಮತ್ತೆ ಅದ್ರದ್ದು ಮಹಾತ್ಮೆ ಎಲ್ಲರಿಗೂ ತಿಳಿದಿರೋದ್ರಿಂದ ಒಂದ್ಸರಿನಾದ್ರೂ ದೇವಿ ದರ್ಶನ ಮಾಡ್ಬೇಕು ನಮ್ಗೆ ಅಂತ ಎಲ್ಲರಿಗೂ ಬಯಕೆ ಆಗುತ್ತೆ. ಸೊ ನೋಡಿ ಬರ್ತಾರೆ ಎಲ್ಲಾರುನು. ಸೊ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಎಲ್ಲರೂ ಬಂದು ದರ್ಶನ ಪಡೆದು ಪುಣ್ಯ ಸಂಪಾದಿಸ್ಬೇಕು ಅಂತ ಹೇಳ್ತೇನೆ.
ತುಂಬಾ ಭಕ್ತಿಯಿಂದ ಬರ್ತಾರೆ ಮೇಡಮ್. ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇಟ್ಕೊಂಡು ಬರ್ತಾರೆ.
ಖಂಡಿತ ಖಂಡಿತ ಖಂಡಿತ. ಹಾಸನಾಂಬೆ ನಾ ಅದೇ ಹೇಳ್ದಂಗೆ ನಾವು ಚಿಕ್ಕದ್ರಿಂದ ನೋಡ್ತಾ ಇದ್ದೀನಿ. ಪ್ರತಿ ಸರಿನೂ ಅದ್ರ ಮೇಲೆ ಗೌರವ ಭಕ್ತಿ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಅದ್ ಹೇಳಕ್ಕಾಗಲ್ಲ, ಅದು ನೋಡಿದ್ರೇನೆ ಅದ್ರದ್ದು ಮಹಿಮೆ ಅಥವಾ ಅದ್ರದ್ದು ಗೊತ್ತಾಗತ್ತದು. ಸೊ ಹಾಗಾಗಿ ಎಲ್ಲರೂ ಬಂದು ದರ್ಶನ ಮಾಡಿ.
ಇನ್ನು ಪ್ರತಿ ವರ್ಷ ಹಾಸನಾಂಬೆ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸುವುದರಿಂದ ಈ ಬಾರಿಯೂ ಜಿಲ್ಲಾಡಳಿತ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ನಾಳೆಯಿಂದ ಸಾರ್ವಜನಿಕರ ದರ್ಶನ ಪಡೆಯಲಿದ್ದು, ಈ ಬಾರಿ ಸಾಮಾನ್ಯ ಸರತಿ ಸಾಲಿಗೆ ಹೆಚ್ಚು ಒತ್ತು ನೀಡಲಾಗಿದ್ದು, ವಿಐಪಿ, ವಿವಿಐಪಿ ಪಾಸುಗಳಿಗೆ ಕೊಕ್ ನೀಡಲಾಗಿದೆ. ಅತಿ ಗಣ್ಯರು ದೇವಿ ದರ್ಶನಕ್ಕೆ ಆಗಮಿಸಿದರೆ ಜಿಲ್ಲಾಡಳಿತದಿಂದ ಏರ್ಪಡಿಸಿರುವ ವಾಹನಗಳಲ್ಲಿ ಬೆಳಗ್ಗೆ 10:30ರಿಂದ 12:30ರವರೆಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಈ ಬಾರಿಯೂ ಹಾಸನಾಂಬ ಉತ್ಸವದ ಜೊತೆ ಪ್ರವಾಸೋದ್ಯಮಕ್ಕೆ ಒತ್ತು ನೀಡಿದ್ದು, ಹೆಲಿ ಟೂರಿಸಂ, ಫಲಪುಷ್ಪ ಪ್ರದರ್ಶನ, ಜಿಲ್ಲಾ ಟೂರ್ ಪ್ಯಾಕೇಜ್ ಏರ್ಪಾಡು ಮಾಡಲಾಗಿದೆ.
ಇಂದು ನಾಡಿನ ಅತ್ಯಂತ ಸುಪ್ರಸಿದ್ಧ ಹಾಸನಾಂಬ ದೇವಿ ದರ್ಶನ ಹಾಗೂ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ವಿಧಿವತ್ತಾಗಿ ಸಂಪ್ರದಾಯದಂತೆ ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜ್ಯ ಗುರು ಹಿರಿಯರು, ಪೂಜ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅತ್ಯಂತ ಸುಗಮವಾಗಿ ದೇವಿ ದರ್ಶನ ಹಾಗೂ ಜಾತ್ರಾ ಮಹೋತ್ಸವ ಆರಂಭ ಆಗಿರುವಂತಹದ್ದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಷಯ, ನಾಡಿಗೆ ಬಹಳ ಸಂತೋಷದ ವಿಷಯ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಅತ್ಯಂತ ಸುಗಮವಾಗಿ ನಡೆದಿರುವಂತಹ ಈ ಕಾರ್ಯಕ್ರಮದಿಂದ ನಮ್ಮ ನಾಡಿಗೆ ಬಹಳ ಒಳ್ಳೇದಾಗುತ್ತದೆ, ನಾಡಿಗೆ ಸಂಪೂರ್ಣವಾಗಿ ಶುಭ ಆಗುತ್ತದೆ, ನಾಡಿನ ಜನತೆಗೆ ಒಳ್ಳೇದಾಗುತ್ತೆ ಅಂತ ನಾನು ಆಶಿಸ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪೂಜ್ಯ ಸ್ವಾಮೀಜಿಗಳು ನಾವೆಲ್ಲರೂ ಸೇರಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಇಂದು ತೆರೆದಂತಹ ದೇವಾಲಯ ಇಂದು 9ನೇ ತಾರೀಕು ದೇವಿ ದೇವಾಲಯವನ್ನ ನಾವು ತೆರೆದಿದ್ದೇವೆ. ನಾಳೆ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ದರ್ಶನ ಇರುತ್ತೆ. ನಾಳೆ ಸಾರ್ವಜನಿಕರಿಗೆ ಪ್ರವೇಶ ಇದೆ. ಆದ್ರೆ ದರ್ಶನಕ್ಕೆ 7 ಗಂಟೆಯವರೆಗೂ ಸಮಯ ಇದ್ರೂ ಸಹ ಸಾಲು ಸೇರೋದಕ್ಕೆ 4 ಗಂಟೆಗೆ ಬಂದ್ ಮಾಡಬೇಕಾಗುತ್ತೆ. ಸೊ ಬೆಳಿಗ್ಗೆ 6 ಗಂಟೆಗೆ ದರ್ಶನ ಆರಂಭ ಆಗುತ್ತೆ. ಸರದಿ ಸಾಲು 6 ಗಂಟೆಗೆ ಮೊದಲೇ ಆರಂಭ ಆಗುತ್ತೆ. ಆದ್ರೆ ಸರದಿ ಸಾಲಿಗೆ ಪ್ರವೇಶ 4 ಗಂಟೆಗೆ ಬಂದ್ ಮಾಡಿ 7 ಗಂಟೆಯವರೆಗೆ ನಾಳೆ ದರ್ಶನಕ್ಕೆ ಅವಕಾಶ ಇದೆ. ಅದರ ನಂತರ ಅವರ ಶಾಸ್ತ್ರಗಳಿಗೆ ನಾವು ದೇವಾಲಯವನ್ನ ಅನುವು ಮಾಡಿಕೊಡ್ಬೇಕಾಗುತ್ತೆ. ಮತ್ತೆ ನಾಡುದು ಬೆಳಿಗ್ಗೆ 11ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ಶುರುವಾದ್ರೆ 22ನೇ ತಾರೀಕು ಸಂಜೆ 7 ಗಂಟೆಯವರೆಗೆ ದರ್ಶನ ಮುಂದುವರಿಯುತ್ತೆ. ಆದ್ರೆ ನೈವೇದ್ಯ ಮತ್ತು ಅಲಂಕಾರಕ್ಕೆ ಪ್ರತಿ ಮುಂಜಾನೆ 2ರಿಂದ 5 ಗಂಟೆ ನಡುವೆ ಮತ್ತು ಮಧ್ಯಾಹ್ನ 2ರಿಂದ 3:30 ಗಂಟೆ ಈ ಸಮಯಗಳಲ್ಲಿ ದೇವಾಲಯ ತೆರೆದಿದ್ರೂ ಕೂಡ ದರ್ಶನಕ್ಕೆ ಅವಕಾಶ ಕಲ್ಪಿಸಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಪೂಜಾ ಕೈಂಕರ್ಯಗಳಿಗೆ ಆ ಸಮಯವನ್ನ ಮೀಸಲಿಡಬೇಕಾಗುತ್ತೆ. 23ನೇ ತಾರೀಕು ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ಆದ್ರೆ ಶಾಸ್ತ್ರೋಕ್ತವಾಗಿ ಇವತ್ತು ಯಾವ ರೀತಿ ವಿಧಿ ಗೊತ್ತಾಗಿ ದೇವಾಲಯವನ್ನ ಬಾಗಿಲು ತೆರೆದಿದ್ದೇವೆ, ಅದೇ ರೀತಿಯಲ್ಲಿ 23ನೇ ತಾರೀಕು ದೇವಾಲಯದ ಬಾಗಿಲನ್ನ, ಅಂದ್ರೆ ಹಾಸನಾಂಬ ದೇವಿಯ ಬಾಗಿಲನ್ನ ಮುಂದಿನ ವರ್ಷದವರೆಗೆ ಬಂದ್ ಮಾಡುವಂತಹ ಶಾಸ್ತ್ರಕ್ಕೆ ಮಾತ್ರ ಅವತ್ತು ಅವಕಾಶ ಇರುತ್ತೆ. 23ರಂದು ಸಾರ್ವಜನಿಕರಿಗೆ ಪ್ರವೇಶ ಇರುವುದಿಲ್ಲ. ಇದರ ಜೊತೆಗೆ ಈ ವರ್ಷ ಈ ಹಾಸನಾಂಬ ದೇವಿ ಮಹೋತ್ಸವ ನಾಡು ಮತ್ತು ನಮ್ಮ ಇಡೀ ದೇಶದಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ ಅವರ ದೇವಿ ದರ್ಶನದ ಜೊತೆಗೆ ಅವರ ಅನುಭವ ಇನ್ನಷ್ಟು ಸಂಪದ್ಭರಿತವಾಗಿರ್ಬೇಕು ಅಂತೇಳಿ ಈ ಬರುವ ಇವತ್ತಿನಿಂದ ಆರಂಭ ಮಾಡಿ ಇವತ್ತು ಸಂಜೆ 6:30 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಈ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇವತ್ತು ಸಂಜೆ 6:30ರಿಂದ ರಾತ್ರಿ 10:30ವರೆಗೆ ಹೇಮಾವತಿ ಪ್ರತಿಭೆಯ ಪಕ್ಕದಲ್ಲಿ ಜಾನಪದ ಸಂಗೀತ, ಸಾಹಿತ್ಯ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹಾಸನಾಂಬ ದೇವಿಯ ಮತ್ತೊಂದು ರೂಪ ಚಾಮುಂಡಿಯ ನವರಸ ರೂಪಗಳ ಪ್ರದರ್ಶನದೊಂದಿಗೆ ಇವತ್ತು ಆರಂಭ ಆಗುತ್ತೆ. ಹಾಗೆ ಪ್ರತಿನಿತ್ಯ ಭಜನಾ ಕಾರ್ಯಕ್ರಮ, ಜಾನಪದ ಸಂಗೀತ, ನೃತ್ಯ ಕಾರ್ಯಕ್ರಮಗಳು ಹಾಗೂ ಶಾಸ್ತ್ರೀಯ ಸಂಗೀತ, ಹೀಗೆ ಬರುವ 10 ದಿನ 12 ದಿನವೂ ಕೂಡ ನಿರಂತರವಾಗಿ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಾಸನ ನಗರಾದ್ಯಂತ ಹಮ್ಮಿಕೊಳ್ಳಲಾಗಿದೆ.
ಅದರ ಜೊತೆಗೆ ಈ ವರ್ಷ ಹೆಲಿ ಟೂರಿಸಂ ಅನ್ನು ಕೂಡ ಬರುವ ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಲಾಗಿದೆ. ಇದರ ಜೊತೆಗೆ ಮೊದಲಿನಿಂದಲೂ ಕೂಡ ಫಲಪುಷ್ಪ ಪ್ರದರ್ಶನ ನಡೀತಾ ಬಂದಿದೆ. ಹಾಗೇನೆ ವಸ್ತು ಪ್ರದರ್ಶನ ಕೂಡ ಈ ವರ್ಷ ಅದನ್ನು ನಡೀತಾ ಬಂದಿದೆ ಹಿಂದಿನ ವರ್ಷಗಳಿಂದ. ಹೀಗೆ ಬರುವಂತ ಸಾರ್ವಜನಿಕರು ದೇವಿಯ ದರ್ಶನದ ಜೊತೆಗೆ ಈ ಎಲ್ಲ ಅನುಭವಗಳನ್ನು ಕೂಡ ಪಡೆದು ದೇವಿಯ ದರ್ಶನದ ಜೊತೆಗೆ ಹಾಸನಕ್ಕೆ ಭೇಟಿ ಅವರ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಅನುಭವವನ್ನ ಸವಿದು ಹೋಗ್ಬೇಕು ಅಂತ ನಾನು ಬರುವಂತಹ ಭಕ್ತಾದಿಗಳಲ್ಲಿ ಮನವಿ ಮಾಡ್ತೇನೆ. ಹಾಗೂ ಈ ವರ್ಷ ನಾವು ಜಿಲ್ಲಾಡಳಿತ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಒಕ್ಕೊರಲಿನಿಂದ ನಾವು ತೀರ್ಮಾನ ಮಾಡಿದ್ದೇವೆ. ಇದರಲ್ಲಿ ಬರುವಂತಹ ಶ್ರೀ ಸಾಮಾನ್ಯ ಭಕ್ತಾದಿಗಳಿಗೆ ಆದ್ಯತೆ ಸಿಗಬೇಕು. ರಿಪೀಟ್ ಮಾಡ್ತೇನೆ, ದೇವಿ ದರ್ಶನಕ್ಕೆ ಬರ್ತಕ್ಕಂತಹ ಸಾಮಾನ್ಯ ಭಕ್ತಾದಿಗಳಿಗೆ ಆದ್ಯತೆ ಸಿಗಬೇಕು. ಆದ್ಯತೆ ನಂಬರ್ 1 ಪ್ರಯಾರಿಟಿ ಅವರಿಗೆ ಕೊಡ್ಬೇಕು. ಯಾಕಂದ್ರೆ 20-25 ಲಕ್ಷ ಜನ ಬರುವಾಗ ಅವರು ಸುಗಮವಾಗಿ ಅವರಿಗೆ ದರ್ಶನ ಆಗಬೇಕು. ಯಾರೋ 4 ಜನ ಮುಖ್ಯಸ್ಥರಿಗೆ ಅನುಕೂಲ ಮಾಡ್ಲಿಕ್ಕೆ ನಾವು ಸಾವಿರಾರು ಜನ ಭಕ್ತಾದಿಗಳು ದೂರ ದೂರದಿಂದ ಬಡವರು ಬಂದಿರ್ತಾರೆ, ಅವರಿಗೆ ನಾವು ಕುಂಠಿತ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಶ್ರೀ ಸಾಮಾನ್ಯ ಭಕ್ತಾದಿಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತೇಳಿ ಏನು ಅತಿ ಗಣ್ಯ ವ್ಯಕ್ತಿಗಳು ಬರ್ತಾರೆ ಅವರಿಗೆ ಭೇಟಿಯ ಸಮಯವನ್ನ 10:30ರಿಂದ 12:30ಗೆ ನಿಗದಿ ಮಾಡಿದ್ದೇವೆ. ಮತ್ತು ಅವರಿಗೆ Hassan inspection bungalow circuit house ಇಂದ ನಮ್ಮ ವಾಹನದಲ್ಲಿ ಕರ್ಕೊಂಡು ಬಂದು ನೇರವಾಗಿ ದರ್ಶನ ಮಾಡಿ ಅವರಿಗೆ ಎಲ್ಲ ಗೌರವಗಳೊಂದಿಗೆ ಅವರನ್ನ ಇಲ್ಲಿ ಸ್ವೀಕರಿಸಿ ಅವರಿಗೆ ವಿಶೇಷ ದರ್ಶನ ಮಾಡಿಸಿ ಅವರ ಒಳ್ಳೆ ರೀತಿಯಲ್ಲಿ ದರ್ಶನ ಮಾಡುವಂತ ಜವಾಬ್ದಾರಿಯನ್ನು ಕೂಡ ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಇದಕ್ಕೆ ಅವರೆಲ್ಲರ ಸಹಕಾರವನ್ನ ನಾವು ಬಯಸ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಬರುವಂತ ಸಾರ್ವಜನಿಕರು ನೂರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ, ಗಂಟೆಗಟ್ಟಲೆ ಸಾಲಲ್ಲಿ ಕಾಯ್ತಾರೆ. ಅವರಿಗೆ ದರ್ಶನ ಚೆನ್ನಾಗಾದ್ರೆ ಆವಾಗ ನಿಜವಾಗಿ ನಾಡಿಗೆ ಒಳ್ಳೇದಾಗುತ್ತೆ, ಜನಕ್ಕೆ ಒಳ್ಳೇದಾಗುತ್ತೆ. ಈ ಒಂದು ಉದ್ದೇಶದಿಂದ ಎಲ್ಲ ನಾವು ಜನಪ್ರತಿನಿಧಿಗಳು ಒಗ್ಗಟ್ಟಿನಿಂದ ಈ ತೀರ್ಮಾನವನ್ನ ಮಾಡಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕರಿಸಬೇಕು. ಕೆಲವರಿಗೆ ಇರುಸು ಮುರುಸಾಗಿದೆ, ನನ್ನ ಪಕ್ಷದ ಕಾರ್ಯಕರ್ತರು ಕೂಡ ಅವರು ನಮ್ಗೆ ಅವಕಾಶ ಕಡಿಮೆ ಆಯ್ತು ಅಂತ ಹೀಗೆ ಬೇರೆ ಬೇರೆಯವರು ಕೂಡ ನಿಮ್ಗೆ ಉದಾಹರಣೆಗೆ ಹೇಳ್ತಾರೆ. ನನ್ನ ಕ್ಷೇತ್ರದಲ್ಲೇ ನನ್ನ ಮತದಾರರು ಕೂಡ ನನ್ಗೆ ಪಾಸ್ ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಪ್ರಯೋಜನ ಏನು ಅಂತ ನನ್ನನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ನಾನೊಂದು ಸಲೀಸಾಗಿ ಮಾರ್ಗ ಹುಡುಕಿದೆ. ನಿನ್ನೆನೆ ನಾನು ಮೊನ್ನೆ 5 ಲಕ್ಷ ರೂಪಾಯಿ ದುಡ್ಡನ್ನ ಪೇಮೆಂಟ್ ಮಾಡಿ, ನನ್ನ ದುಡ್ಡನ್ನ, ಟಿಕೆಟ್ಗಳನ್ನ, ಪಾಸ್ಗಳನ್ನ ಪರ್ಚೇಸ್ ಮಾಡಿ ನನ್ನ ಕ್ಷೇತ್ರದ ನನ್ನ ಮತದಾರರಿಗೆ ನಾನು ಕೊಡ್ತಾ ಇದ್ದೇನೆ. ಆಲ್ರೆಡಿ 5 ಲಕ್ಷ ರೂಪಾಯಿ ಪೇಮೆಂಟ್ ನನ್ನ ಕಡೆಯಿಂದಾನೆ, one of the first payments ಟಿಕೆಟ್ಗೆ ನನ್ನ ಕಡೆಯಿಂದಾನೆ ಆಗಿದೆ. ಆ ರೀತಿಯಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾವೆಲ್ಲರೂ ಕೂಡ ಸಾರ್ವಜನಿಕರ ಹಿತವನ್ನ ಮರೆಯಬಾರದು ಪ್ರಜಾಪ್ರಭುತ್ವದಲ್ಲಿ ಅನ್ನೋ ಕಾರಣಕ್ಕಾಗಿ ಎಲ್ಲರ ಸಹಕಾರವನ್ನ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಸಹಕಾರ ಕೊಟ್ರೆ ಬರುವ ಜನ ಬಂದು ಖುಷಿಯಾಗಿ ದರ್ಶನ ಮಾಡ್ಕೊಂಡು ಹೋದ್ರೆ ಅದು ನಮ್ಗೆ ನಿಜವಾಗಿ ಸಂತೋಷ ತಂದ್ಕೊಡ, ಅದಕ್ಕಿಂತ ಸಮಾನ ಮತ್ತೊಂದು ಇಲ್ಲ. ಹಾಗೂ ಇತ್ತೀಚೆಗೆ ಒಂದು ಗಮನ ಇಟ್ಕೋಬೇಕು ನಾವೆಲ್ಲರೂ. ಬೇರೆ ಬೇರೆ ಕಡೆ ಬೆಂಗಳೂರಿನಲ್ಲಿ ಇದು ಸಂತೋಷದ ಸಂದರ್ಭ, ಇಲ್ಲಿ ಯಾವುದು ಕೂಡ ಕಹಿ ಮಾತು ನಾವು ಆಡಬಾರ್ದು. ಆದ್ರೂ ಕೆಲವು ಘಟನೆಗಳು ಬೇರೆ ಬೇರೆ ಕಡೆ ಏನ್ ನಡೆದಿದ್ದಾವೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಹಾಸನಾಂಬ ಉತ್ಸವ ಅತ್ಯಂತ ಸುಗಮವಾಗಿ ಸಾಗಬೇಕು, ಬಂದವರು ಖುಷಿಯಾಗಿ ಹೋಗ್ಬೇಕು, ಯಾವುದು ಅಹಿತಕರ ಘಟನೆಯಲ್ಲಿ ಆಗಬಾರದು ಅನ್ನೋ ಉದ್ದೇಶದಿಂದ ಕೆಲವು ಬದಲಾವಣೆಗಳನ್ನ ತಂದಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನ ಬಯಸ್ತೇವೆ. ನಾಡಿನಾದ್ಯಂತ ಬರುವಂತ ಎಲ್ಲ ಜನಗಳಿಗೆ ಇಡೀ ಜಿಲ್ಲೆಯ ಪರವಾಗಿ ನಾವು ಸ್ವಾಗತ ಮಾಡಲಿಕ್ಕೆ ನಾವು ಕಾತುರರಾಗಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನಾದ್ರೂ ಸ್ವಲ್ಪ ನಮ್ಮ ಕಡೆಯಿಂದ ನ್ಯೂನತೆ ಇದ್ರೆ ಅದನ್ನ ಕ್ಷಮಿಸಿ, ನಮ್ಮ ತಪ್ಪು ಏನಾದ್ರೂ ಇದ್ರೆ ಅದನ್ನ ಕ್ಷಮಿಸಿ ಸುಖವಾಗಿ ದರ್ಶನ ಪಡೆದು ಹೋಗ್ಬೇಕು. ಈ ಹಬ್ಬ ತುಂಬಾ ಯಶಸ್ವಿಯಾಗಿ ಆಗಲಿ ಅಂತ ನಾನು ಶುಭಾಶಯ ಕೋರುತ್ತೇನೆ ಮತ್ತು ಆಶಿಸುತ್ತೇನೆ.
ಒಟ್ಟಾರೆ ಹಾಸನಾಂಬೆ ದರ್ಶನೋತ್ಸವ ಇಂದಿನಿಂದ ಪ್ರಾರಂಭವಾಗಿದ್ದು, ಸಾರ್ವಜನಿಕ ದರ್ಶನೋತ್ಸವಕ್ಕೆ ಜಿಲ್ಲಾಡಳಿತ ಮಾಡಿಕೊಂಡಿರುವ ವ್ಯವಸ್ಥೆ ಯಾವ ರೀತಿ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ಆಗಸದಿಂದ ಹಾಸನ ವೀಕ್ಷಣೆ ಮಾಡಲು ಜಿಲ್ಲಾಡಳಿತ ಕೈಗೊಂಡಿರುವ ಹೆಲಿ ಟೂರಿಸಂಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಚಾಲನೆ ನೀಡಿದರು.
ಭಕ್ತರ ನಂಬಿಕೆ, ಪ್ರವಾಸಿಗರ ಕುತೂಹಲ ಮತ್ತು ಸಾಂಸ್ಕೃತಿಕ ವೈಭವ ಒಂದೇ ವೇದಿಕೆಯಲ್ಲಿ ಹಾಸನಾಂಬೆ ದೇವಿಯ ಬಾಗಿಲು ತೆರೆಯುವ ಕಾತರ ಕ್ಷಣಗಳು ಹತ್ತಿರವಾಗುತ್ತಿದ್ದಂತೆ ಹಾಸನ ನಗರವೇ ನಂಬಿಕೆ, ಸಂಭ್ರಮ ಮತ್ತು ಸಂಸ್ಕೃತಿಯ ಮಹಾಪರ್ವದಲ್ಲಿ ಮುಳುಗಿದೆ. ಈ ವರ್ಷದ ಹಾಸನಾಂಬೆ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ವಿಶೇಷ ಆಕರ್ಷಣೆ ಎಂದರೆ ಆಗಸದಿಂದ ಹಾಸನ ಹೆಲಿ ಟೂರಿಸಂ ಪ್ಯಾಕೇಜ್ ಬಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಗುರುವಾರ ಹಾಸನ ನಗರದಲ್ಲಿ ಈ ಪ್ಯಾಕೇಜ್ಗೆ ಚಾಲನೆ ನೀಡಿ ಹಾಸನದ ಪ್ರವಾಸೋದ್ಯಮಕ್ಕೆ ಹೊಸ ಆಯಾಮ ನೀಡಿದರು. ಇನ್ನು ಹೆಲಿ ಟೂರಿಸಂನಲ್ಲಿ ಹಾಸನಾಂಬೆ ದರ್ಶನ ಪಡೆದ ಜಿಲ್ಲಾಧಿಕಾರಿ ಲತಾಕುಮಾರಿ ಮಾತನಾಡಿ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತದ ಸಹಯೋಗದಲ್ಲಿ ಆಯೋಜಿಸಲಾದ ಈ ಹೆಲಿ ಟೂರ್ನ ಉದ್ದೇಶ ತಾಯಿ ಹಾಸನಾಂಬೆ ದೇವಿಯ ಸ್ಥಳ ಪೌರಾಣಿಕತೆ, ದೇವಾಲಯದ ಆಧ್ಯಾತ್ಮಿಕ ಪ್ರಾಮುಖ್ಯತೆ ಮತ್ತು ಹಾಸನದ ಐತಿಹಾಸಿಕ ಸೌಂದರ್ಯವನ್ನು ವಿಶ್ವದ ಮುಂದಿಡುವುದು ನಮ್ಮ ಉದ್ದೇಶವಾಗಿದೆ ಎಂದ ಅವರು, ಒಬ್ಬ ಪ್ರಯಾಣಿಕನಿಗೆ 4300 ರು ದರ ನಿಗದಿಪಡಿಸಲಾಗಿದೆ. ಸಂಚಾರಕರು ಕೆಲವೇ ನಿಮಿಷಗಳಲ್ಲಿ ಆಕಾಶದಿಂದ ಹಾಸನದ ಸುಂದರ ನೋಟವನ್ನು ಕಣ್ತುಂಬಿಕೊಳ್ಳಬಹುದಾದ ಅನುಭವ ಜಿಲ್ಲೆಯಲ್ಲಿ ಒದಗಿಸಲಾಗುತ್ತಿದೆ ಎಂದರು.
Sir, thumbs up. One second, one second, sir, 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 ಇಲ್ಲಿ. Okay. Madam, ಇಲ್ಲಿ.
Okay, clear the area, please, everyone. Okay. Clear the area. Sir, everybody please clear the area. Clear the area, please.
Madam.
Vehicles, vehicles, all vehicles, vehicles to be removed.
Sir, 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 sir.
ದರ್ಶನ ಮತ್ತು ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರ ನೇತೃತ್ವದಲ್ಲಿ ಹೆಲಿ ಟೂರಿಸಂನ ಅವರು ಇನಾಗ್ರೇಷನ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನಾವು ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳು ಒಂದು 6 ಜನ, ನಾವು ಜಿಲ್ಲಾ ಪಂಚಾಯತ್ CEO ಅವರು, SP ಅವರು ಮತ್ತು ನಾವು ಒಂದು ವೆಂಚರನ್ನು, ಅಡ್ವೆಂಚರನ್ನು ಮಾಡಿದ್ವಿ. ನಿಜ ಹೇಳಬೇಕು ಅಂದರೆ ಹಾಸನ ತುಂಬ ಸುಂದರವಾದ ಊರು ನಮಗೆ ಗೊತ್ತು, ಆದರೆ ಆಗಸದಿಂದ ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ತುಂಬ ಸುಂದರವಾಗಿತ್ತು ಅನುಭವನೂ ಸಹ. ಎಷ್ಟು ಚೆನ್ನಾಗಿ ಅವರು ನಾವು ಸೀಗೆಗುಡ್ಡ ವನ್ನ ಸುತ್ತುವರೆದು ಇಡೀ ಹಾಸನ ನಗರವನ್ನು ಒಂದು ಪ್ರದಕ್ಷಿಣೆ ಹಾಕಿದ್ವಿ. ನಿಜವಾಗ್ಲೂ ನಮ್ಮ ಹಾಸನ ತುಂಬ ಸುಂದರ, ಅದ್ಭುತವಾಗಿ ಇತ್ತು. ಪ್ಯಾಕೇಜ್ ಇದು ನಮ್ಮ make my adventure Bengaluru based ಒಂದು ಟೀಮಿಂದ ಇದನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಜೀವನದಲ್ಲಿ ಒಂದು ಅನುಭವ ನಾವು ತಗೊಳ್ಳೇಬೇಕು ಇಂತಹ ಒಂದು ಅಡ್ವೆಂಚರ್ಸ್, ಒಂದು ಸಾಹಸಮಯ ಒಂದು ಆಕ್ಟಿವಿಟಿಯಿಂದ. ಹಾಗಾಗಿ ನಮ್ಮ ಹಾಸನದ ಜನತೆಗೆ ಇದು ಒಳ್ಳೆಯ ಅವಕಾಶನೂ ಇದೆ. ಒಂದು ಒಳ್ಳೆಯ ಜೀವನದಲ್ಲಿ ಒಂದು ಒಳ್ಳೆಯ ಕ್ಷಣಗಳು ಆಡ್ ಮಾಡ್ತಾ ಹೋದರೆ ನಮ್ಮ ಜೀವನ ಇನ್ನೂ ಸುಂದರ. ತಾಯಿಯ ಆಶೀರ್ವಾದದಿಂದ ತುಂಬ ಸೇಫ್ ಆಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರೈಸ್ ಕೇವಲ 4300 ರೂಪಾಯಿ ಇದೆ ಪ್ರತಿ ಒಬ್ಬರಿಗೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬಹುದು.
ಡ್ಯೂರೇಷನ್ ಎಷ್ಟಿರುತ್ತೆ ಮೇಡಮ್ ಅದು?
6 to 7 minutes ಇದೆ. ಸೀಗೆ ಗುಡ್ಡವನ್ನು ಒಂದು ಸುತ್ತ ಹಾಕಿ ನಾವು ಈಗ ಬಂದ್ವಿ. ಎಷ್ಟೊಂದು ಕೆರೆಗಳು, ಎಷ್ಟೊಂದು ಹಸಿರು, ಎಷ್ಟೊಂದು ನಗರ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂದರೆ ನಮ್ಮ ಹಾಸನ ನಗರ ಇಷ್ಟು ಚೆನ್ನಾಗಿದೆನಾ ಅಂತೇಳಿ ನಮಗೇನೆ ಖುಷಿ ಆಗುತ್ತೆ.
ತಾಲೂಕು ದಂಡಾಧಿಕಾರಿ ಗೀತಾ ಸಿಜಿ ಅವರು ಮಾತನಾಡಿ, ಹಾಸನಾಂಬ ದರ್ಶನ ಪ್ರಯುಕ್ತ ಇಂದು ಹೆಲಿ ಟೂರಿಸಂ ಅನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿದ್ದು, ಆಗಸದಿಂದ ಹಾಸನಾಂಬ ದೇವಿಯ ದೇವಸ್ಥಾನ ಅತ್ಯಂತ ಸುಂದರವಾಗಿ ಕಾಣಿಸುತ್ತಿದ್ದು, ನಗರದ ಸುತ್ತಮುತ್ತಲ ಅರಣ್ಯ ಪ್ರದೇಶಗಳ ವೀಕ್ಷಣೆಯೂ ಕಾಣಸಿಗುತ್ತದೆ ಎಂದ ಅವರು, ಹೆಲಿ ಟೂರಿಸಂನಲ್ಲಿ ಭಾಗವಹಿಸುವವರು ನೇರವಾಗಿ ಹೆಲಿಪ್ಯಾಡ್ಗೆ ಬಂದು
ಈ ದಿನ ಹಾಸನಾಂಬ ದರ್ಶನ ಹಾಗೂ ಶ್ರೀ ಸಿದ್ದೇಶ್ವರ ಜಾತ್ರಾ ಪ್ರಯುಕ್ತ ನಮ್ಮ ಮಾನ್ಯ ಕಂದಾಯ ಸಚಿವರು ಹೆಲಿಪ್ಯಾಡ್ನಲ್ಲಿ ಇದು ಹೆಲಿ ಟೂರಿಸಮ್ನ ಉದ್ಘಾಟನೆ ಮಾಡಿರ್ತಾರೆ. ಈ ಸಂಬಂಧ ನಾವು ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, SP madam ಹಾಗೂ CEO ಅವರ ಸಹಿತ ನಾವು ಹೆಲಿಕಾಪ್ಟರ್ನಲ್ಲಿ ಒಂದು ಸಿಟಿ ರೌಂಡ್ಸ್ ಹೋಗಿ ಬಂದ್ವಿ.
It was an amazing experience ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಭಾಳ ಎತ್ತರದಲ್ಲಿ ನಾವು ನಮ್ಮ ಹಾಸನನ ನೋಡಿದ್ದೀವಿ. ನಗರ ಅಂತೂ ತುಂಬ ದೊಡ್ಡದಾಗಿ ಅದ್ಭುತವಾಗಿ ಕಾಣಿಸ್ತು. ಎಲ್ಲದಕ್ಕಿಂತ ವಿಶೇಷ ಅಂತಂದರೆ ನಾವು ಈ ಹೆಲಿಕಾಪ್ಟರ್ನಲ್ಲಿ ನಮ್ಮ ಹಾಸನಾಂಬ ಟೆಂಪಲ್ನ ನೋಡಬಹುದು. ತುಂಬ ಸುಂದರವಾದ ನೋಟ. ಹಾಗೆ ನಾವು ಸೀಗೆಗುಡ್ಡ ತನಕನೂ ಹೋಗಿದ್ವಿ. ಅಲ್ಲಿ ಈಶ್ವರನ ಸ್ಟ್ಯಾಚ್ಯೂ ಇರ್ಬೋದು, ನಮ್ಮ ಏನು ಅರಣ್ಯ ಇದೆ ಅಲ್ಲಿ ಸೀಗೆಗುಡ್ಡ ಕಾವಲ್ಲು, ಅದು ಕೂಡ ತುಂಬ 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 ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನ ನಾವು ಏನು ಈಗ ಪ್ರಮೋಟ್ ಮಾಡಬೇಕಾಗಿದೆ, ಸಾಕಷ್ಟು ಜನಗಳಿಗೆ ಇದು ಗೊತ್ತಿಲ್ಲ ನಮ್ಮಲ್ಲಿ ಹೆಲಿ ಟೂರಿಸಂ ಇವತ್ತು ಈ ಸಲ ಮಾಡಿದೀವಿ ಅಂತ. ಇದನ್ನ ಎಲ್ಲ ನಾಗರಿಕರು ಉಪಯೋಗಿಸ್ಕೋಬೇಕು. ಇದೊಂದು ವಿಶೇಷವಾದ ಅನುಭವನ ಪಡ್ಕೋಬೇಕು. ಇಲ್ಲಿ ನಮಗೆ ಆಫ್ಲೈನಲ್ಲಿ ಇದೇ ಹೆಲಿಪ್ಯಾಡ್ನಲ್ಲೇ ಕೂಡ ಇಲ್ಲಿ ನಿಮಗೆ ಟಿಕೆಟ್ ಸಿಗುತ್ತೆ. ಹಾಗೆ ಆನ್ಲೈನಲ್ಲಿ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ಎಲ್ಲರೂ ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಸನಾಂಬ ದೇವಿ ಒಳ್ಳೇದು ಮಾಡಲಿ ಅಂತೇಳಿ.
ಹಾಸನಾಂಬ ದೇವಸ್ಥಾನದ ಗರ್ಭಗುಡಿ ತೆರೆಯುವ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಪೌರಾಯುಕ್ತರಿಗೆ ದೇವಸ್ಥಾನದ ಪ್ರವೇಶ ನಿರ್ಬಂಧಿಸಿರುವ ಘಟನೆ ಇಂದು ನಡೆದಿದೆ.
ಹಾಸನಾಂಬ ದೇವಸ್ಥಾನದ ಗರ್ಭಗುಡಿ ತೆರೆಯುವ ಸಂದರ್ಭದಲ್ಲಿ ವಾರ್ಷಿಕ ಸ್ವಚ್ಛತಾ ಕಾರ್ಯ ನಡೆಸುವ ಮಹಾನಗರ ಪಾಲಿಕೆ ಅಧಿಕಾರಿಗೆ ಒಳಗೆ ಪ್ರವೇಶ ನೀಡದೇ ಇರುವ ಘಟನೆ ಇಂದು ನಡೆದಿದ್ದು, ಸ್ವಚ್ಛತಾ ಕಾರ್ಯದ ಉಸ್ತುವಾರಿ ಹಾಗೂ ಮಹಾನಗರದ ಆಯುಕ್ತರ ಉಪಸ್ಥಿತಿ ದರ್ಶನ ಮತ್ತು ದೇವಸ್ಥಾನ ವ್ಯವಸ್ಥೆ ಸುಗಮಗೊಳಿಸಲು ಅತ್ಯವಶ್ಯಕವಾಗಿದ್ದು, ಅವರನ್ನೇ ದೇವಾಲಯದ ಪ್ರವೇಶಕ್ಕೆ ಅವಕಾಶ ನೀಡದೆ ನಿರ್ಬಂಧಿಸಿರುವ ಕ್ರಮ ಅನ್ಯಾಯವಾಗಿದ್ದು, ಜಿಲ್ಲಾಡಳಿತದ ಈ ಕ್ರಮ ಖಂಡನೀಯವಾಗಿದೆ ಎಂದು ಮಹಾನಗರ ಪಾಲಿಕೆ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಳ್ಸಾಯ್ತು ಸರ್ ಈಗಲೇ. ಅವರು ಲೆಟರ್ ಹಾಕೊಂಡು ಕೂರಲ್ಲ. ಆಲ್ರೆಡಿ ನಾನು ಚಾರ್ಜ್ ಮಾಡಾಯ್ತು. ನೀನು 10 ದಿವಸದಿಂದ ಲೆಟರ್ ಹಾಕೊಂಡು ಕೂರೋದೆಲ್ಲ ಬಂದು ಫಾಲೋ ಅಪ್ ಮಾಡಬೇಕು, ನಮಗೆ ಬಿಸಿ ಇದೆ ಅಂತ.
ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಸಂಭವಿಸಿದ ದುರಂತದ ಹಿನ್ನೆಲೆ ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಜಿಲ್ಲೆಯಾದ್ಯಂತ ಪಾದಚಾರಿ ಮಾರ್ಗಗಳ ಮೇಲೆ ಅಕ್ರಮವಾಗಿ ಸ್ಥಾಪಿತವಾಗಿರುವ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ನೀಡಿದ್ದಾರೆ.
ಅರಕಲಗೂಡು ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಜೊತೆಗೂಡಿ ಅನಕೃ ವೃತ್ತದಿಂದ ತಾಲೂಕು ಕ್ರೀಡಾಂಗಣದವರೆಗಿನ ರಸ್ತೆ ಬದಿಯ ಪಾದಚಾರಿ ಮಾರ್ಗಗಳಲ್ಲಿ ತರಕಾರಿ ಮಾರಾಟ ಮಾಡುತ್ತಿದ್ದ ಆಟೋ ವ್ಯಾಪಾರಿಗಳನ್ನು ಹಳೆಯ ಬಸ್ ನಿಲ್ದಾಣದ ಮುಂಭಾಗದ ಖಾಲಿ ಜಾಗಕ್ಕೆ ಸ್ಥಳಾಂತರಿಸಲಾಯಿತು. ಇದೇ ವೇಳೆ ಉಳಿದ ವ್ಯಾಪಾರಿಗಳಿಗೆ ದಸರಾ ಹಾಗೂ ವಿಜಯದಶಮಿ ಹಬ್ಬದ ನಂತರ ಶಿಕ್ಷಕರ ಭವನದ ಮುಂದೆ ವ್ಯಾಪಾರ ನಡೆಸುವಂತೆ ಸೂಚನೆ ನೀಡಲಾಗಿತ್ತು ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ನಾಗೇಂದ್ರ ಕುಮಾರ್ ತಿಳಿಸಿದ್ದಾರೆ.
ವ್ಯಾಪ್ತಿಯಲ್ಲಿ ಸಾರ್ವಜನಿಕ ರಸ್ತೆಗಳಲ್ಲಿ, ಪಾದಚಾರಿ ಮಾರ್ಗಗಳಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಕೂತ್ಕೊಂಡು ವ್ಯಾಪಾರವನ್ನು ಮಾಡ್ತಿದ್ರು. ಮಾನ್ಯ ಜಿಲ್ಲಾಡಳಿತದ ಆದೇಶದಂತೆ ನಾವು ಕೆಲವು ದಿನಗಳ ಹಿಂದೆ ಅದರ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ವಿ. ಇತ್ತೀಚೆಗೆ ಬಂದಂತಹ ದಸರಾ ಹಬ್ಬದ ಅಂಗವಾಗಿ ನಾವು ಸ್ವಲ್ಪ ದಸರಾ ಕೆಲಸ ಕಾರ್ಯಗಳು ಮತ್ತು ಜಾತಿ ಗಣತಿಯ ಕೆಲಸ ಕಾರ್ಯದಲ್ಲಿ ತೊಡಗಿದ್ದರಿಂದ ಮತ್ತೆ ಆ ಬೀದಿ ಬದಿ ವ್ಯಾಪಾರಸ್ಥರು ಯಥಾಸ್ಥಿತಿ ಬಂದಿರೋ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬರ್ತಾ ಇದೆ. ದಯಮಾಡಿ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಹಿಂದೆ ಸೂಚಿಸಿದಂಥ ಸ್ಥಳಗಳಲ್ಲಿ ಮರಳಿ ನೀವು ಹೋಗಿ ವ್ಯಾಪಾರವನ್ನು ಮಾಡಿ ಸಾರ್ವಜನಿಕ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಾವು ಪುನಃ ತಮ್ಮ ಅಂಗಡಿಗಳನ್ನ ನಾವು ಯಥಾಸ್ಥಿತಿ ತೆರವು ಕಾರ್ಯಾಚರಣೆಯನ್ನು ಮಾಡ್ತೀವಿ. ದಯಮಾಡಿ ಬೀದಿ ಬದಿ ವ್ಯಾಪಾರಸ್ಥರು ಸಹಕರಿಸಬೇಕು ಅಂತೇಳಿ ಕೋರ್ತಾ ಇದ್ದೀವಿ.
ಆದರೆ ಕಳೆದ 2 ದಿನಗಳಿಂದಲೇ ಹಳೆಯ ಬಸ್ ನಿಲ್ದಾಣದ ಬಳಿ ಸ್ಥಳಾಂತರಿಸಲ್ಪಟ್ಟ ಆಟೋ ವ್ಯಾಪಾರಿಗಳು ಮತ್ತೆ ರಸ್ತೆ ಬದಿಯಲ್ಲೇ ವ್ಯಾಪಾರ ಪ್ರಾರಂಭಿಸಿದ್ದು ಸಾರ್ವಜನಿಕರ ಕೋಪಕ್ಕೆ ಕಾರಣವಾಗಿದೆ. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಬೆಲೆ ಇಲ್ಲವೇ? ಇಲ್ಲದಿದ್ದರೆ ಅಧಿಕಾರಿಗಳು ಯಾರ ಮಾರ್ಗದರ್ಶನದಲ್ಲಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಪಟ್ಟಣದ ನಾಗರಿಕರು ಪ್ರಶ್ನಿಸುತ್ತಿದ್ದಾರೆ. ಇನ್ನಾದರೂ ಪಟ್ಟಣ ಪಂಚಾಯಿತಿ ಹಾಗೂ ಪೊಲೀಸ್ ಇಲಾಖೆ ಜಿಲ್ಲಾಡಳಿತದ ಆದೇಶಕ್ಕೆ ಮನ್ನಣೆ ನೀಡಿ ಪಾದಚಾರಿ ಮಾರ್ಗವನ್ನು ಶುದ್ಧಿಗೊಳಿಸುತ್ತಾರೆಯೇ ಅಥವಾ ಹಳೆಯ ತಪ್ಪುಗಳನ್ನೇ ಮುಂದುವರಿಸುತ್ತಾರೆಯೇ ಎಂದು ಕಾದು ನೋಡಬೇಕಿದೆ.
ಖಾಸಗಿ ಶಾಲೆಯ ವಾಹನದಲ್ಲಿ ನೂರಾರು ಮಕ್ಕಳು ಕುರಿತುಂಬಿದ ಹಾಗೆ ಕಿಕ್ಕಿರಿದು ಪ್ರಯಾಣಿಸುತ್ತಿರುವ ದೃಶ್ಯ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾದ ಘಟನೆ ಅರಕಲಗೂಡಿನಲ್ಲಿ ನಡೆದಿದೆ.
ಇವರೇನು ಮಕ್ಕಳು ಅಥವಾ ಕುರಿಗಳು ಎಂದು ಜನರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಸುರಕ್ಷತೆಯನ್ನ ಕಾಳಜಿ ಇಲ್ಲದೆ ವಾಹನಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ಮಕ್ಕಳನ್ನ ತುಂಬಿಕೊಂಡು ಹೋಗುತ್ತಿರುವುದು ಆರ್ಟಿಒ ನಿಯಮಗಳನ್ನು ಸಂಪೂರ್ಣ ಗಾಳಿಗೆ ತೂರಿದಂತಾಗಿದೆ. ಆದರೂ ಕಣ್ಮುಚ್ಚಿ ಕುಳಿತಿರುವ ಶಿಕ್ಷಣ ಇಲಾಖೆ, ಆರ್ಟಿಒ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಜನರಲ್ಲಿ ಆಕ್ರೋಶ ಮೂಡಿಸಿದೆ. ಪೋಷಕರು ತಮ್ಮ ಮಕ್ಕಳನ್ನ ಇಂತಹ ಖಾಸಗಿ ಶಾಲಾ ವಾಹನಗಳಲ್ಲಿ ಕಳಿಸುವ ಮುನ್ನ ಎಚ್ಚರಿಕೆಯಿಂದ ಇರಬೇಕು ಎಂಬುದು ಸ್ಥಳೀಯರ ಮನವಿ. ವಿದ್ಯಾಭ್ಯಾಸದ ಹೆಸರಿನಲ್ಲಿ ಮಕ್ಕಳ ಜೀವವನ್ನ ಪಣಕ್ಕಿಟ್ಟು ಲಾಭದಾಟ ನಡೆಸುತ್ತಿರುವ ಖಾಸಗಿ ಶಾಲೆಗಳ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬಹುತೇಕ ತಾಲೂಕಿನ ಎಲ್ಲ ಶಾಲಾ ವಾಹನಗಳಲ್ಲಿಯೂ ಇದೇ ರೀತಿಯ ಸ್ಥಿತಿ ಕಂಡುಬರುತ್ತಿದ್ದು, ಅಧಿಕಾರಿಗಳು ಈಗಲಾದರೂ ಎಚ್ಚರಿಕೆ ವಹಿಸಬೇಕಾಗಿದೆ.
ಈಗ ಮತ್ತೊಮ್ಮೆ ಹೆಡ್ಲೈನ್.
ಇಂದು ಶಾಸ್ತ್ರೋಕ್ತವಾಗಿ ಹಾಸನಾಂಬೆ ದೇವಿಯ ಗರ್ಭಗುಡಿ ಬಾಗಿಲು ಓಪನ್. ಭಕ್ತರಿಗೆ ದರ್ಶನ ನೀಡಿದ ಹಾಸನಾಂಬೆ. ನಾಳೆಯಿಂದ ಸಾರ್ವಜನಿಕರಿಗೆ ದೇವಿ ದರ್ಶನದ ಅವಕಾಶ. ಹಾಸನಾಂಬೆ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಿನ್ನೆಲೆ ಹೆಲಿ ಟೂರಿಸಂಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಚಾಲನೆ. ಆಗಸದಿಂದ ಹಾಸನ ವೀಕ್ಷಣೆ ಮಾಡಲು ಜಿಲ್ಲಾಡಳಿತದಿಂದ ಹಾಸನ ಹೆಲಿ ಟೂರಿಸಂ ಪ್ಯಾಕೇಜ್. ಕುರಿ ತುಂಬಿದಂತೆ ಮಕ್ಕಳನ್ನ ತುಂಬಿದ ಖಾಸಗಿ ಶಾಲಾ ವಾಹನ, ಸಾರ್ವಜನಿಕರ ಕೆಂಗಣಿಗೆ ಗುರಿಯಾದ ಖಾಸಗಿ ಶಾಲೆ. ಅರಕಲಗೂಡು ತಾಲೂಕಿನಲ್ಲಿ ಘಟನೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.